ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ ಬೆಂಗಳೂರು ಏನು ಕೇಂದ್ರದಲ್ಲಿ ನಿನ್ನೆ ನಡೆದ ಚುನಾವಣೆಯಲ್ಲಿ ಏನು ಆರ್ ಆರ್ ತಂಡದ ಪರವಾಗಿ ಅತಿ ಹೆಚ್ಚಿನ ಬಹುಮತ ಕೊಟ್ಟು ಜಯಘೋಷಿಸಿದ ರಾಜ್ಯದ ಎಲ್ಲ ವಿದ್ಯುತ್ ಗುತ್ತಿಗೆದಾರ ಸದಸ್ಯರಿಗೆ ಮತ್ತು ನನ್ನ ಕರ್ನಾಟಕ ರಾಜ್ಯದ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ ನಮಸ್ಕರಿಸುತ್ತಾ, ಏನು ನಿನ್ನೆ ಏನು ವಿಶೇಷ ಏನಪ್ಪಾ ಅಂದ್ರ, ಇದು ಸಿ ರಮೇಶ್ ಅವರು ಮೊದಲು ಮೂರು ವರ್ಷ ಅವಧಿ ಇತ್ತು. ಈ ಅವಧಿಯನ್ನು ಬದಲಾವಣೆ ಮಾಡಿದರು, ಐದು ವರ್ಷ ಬದಲಾವಣೆ ಮಾಡಿದರು. ಅಂತ ಎಲೆಕ್ಷನ್ ಅಲ್ಲಿ ಇವತ್ತು ಅವರನ್ನ ಎಲ್ಲಾ ಕರ್ನಾಟಕ ರಾಜ್ಯದ ವಿದ್ಯುತ್ ಗುತ್ತಿಗೆದಾರರು ಅತಿ ಹೆಚ್ಚು ಬಹುಮತ ಕೊಟ್ಟು ಪ್ರಚಂಡ ಬಹುಮತದಿಂದ ಏನು ಅಭ್ಯರ್ಥಿ ಅರವತ್ತೊಂದು ಅಭ್ಯರ್ಥಿಗಳನ್ನ ತಮ್ಮದೇ ಆದಂತ ಮತ್ತೊಮ್ಮೆ ಛಾಪನ್ನು ಮೂಡಿಸಿದ್ದಾರೆ. ಅದಕ್ಕೋಸ್ಕರ ಇವತ್ತಿನ ದಿನ ಎಲ್ಲ ನನ್ನ ರಾಜ್ಯದ ವಿದ್ಯುತ್ ಗುತ್ತಿಗೆದಾರರಿಗೆ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಹಾಗೆ ಸಿ ರಮೇಶ್ ಅವರು ಮಾಡಿರುವಂತ ಸಾಧನೆಗಳು ಹೇಳ್ಬೇಕಂದ್ರೆ, ಅವರು ಬಡ ವಿದ್ಯುತ್ ಗುತ್ತಿಗೆದಾರರ ಪರವಾಗಿದ್ದಾರೆ. ಬಡ ವಿದ್ಯುತ್ ಗುತ್ತಿಗೆದಾರರ ಸದಾ ಸ್ಪಂದನೆ ಮಾಡ್ತಾ ಇದ್ದಾರೆ. ವಿದ್ಯುತ್ ಗುತ್ತಿಗೆದಾರರಂದ್ರೆ ಒಂದು ತಮ್ಮ ಮನೆಯ ಫ್ಯಾಮಿಲಿ ಅಂತ ನೋಡ್ಕೋತಾ ಇದ್ದಾರೆ. ಹಾಗೆ ಅವರು ಯಾರೇ ಇರಲಿ, ಇವತ್ತು ವಿದ್ಯುತ್ ಗುತ್ತಿಗೆದಾರರು ಎಂತವ್ರು ಇದ್ದರು ಇವತ್ತಿನ ದಿನ ಅವ್ರು ಗುರುತಿಸುವಂತ ಕೆಲಸ ಅವರಿಂದ ಇದೆ. ಅದಕ್ಕೋಸ್ಕರ ಇವತ್ತಿನ ದಿನ ಈ ಎಲ್ಲಾ ನಮ್ಮ ಜನ ಅವರಿಂದ ಆದಂತ ಹೇಳ್ಬೇಕಾಗ್ತದೆ. ಮತ್ತು ಇನ್ನು ಏನ್ ಬೇಕಪ್ಪ ಅಂದ್ರ, ಕೆಲವೊಂದು ಏನೇ ಸಮಸ್ಯೆಗಳಿದ್ದಾರೆ, ಅವ್ರು ಹೋರಾಟಗಾರಾಗಿದ್ದಾರೆ ಆ ಕಡೆ. ಈ ಗುತ್ತಿಗೆದಾರ ಯಾವ ರೀತಿ ಅಂದ್ರೆ, ಇದಕ್ಕೆ ಯಾವುದೇ ಜಾತಿ ಸೀಮಿತ ಇಲ್ಲ. ಇಡೀ ವಿದ್ಯುತ್ ಗುತ್ತಿಗೆದಾರರೇ ಒಂದೇ ಜಾತಿ ಅಂತ ಹೇಳ್ಬೇಕಾಗ್ತದೆ. ಇದರ ಎಲ್ಲಾ ಸಮಾಜ ಇದ್ದಾರೆ. ಪ್ರತಿ ಒಂದು ಸಮಾಜದವರು ಇಲ್ಲಿ ವಿದ್ಯುತ್ ಗುತ್ತಿಗೆದಾರರು ಕಾರ್ಯನಿರ್ವಹಿಸುತ್ತಾರೆ. ಆದ್ರೆ ಇದರಲ್ಲಿ ಅವರು ಯಾವುದೇ ಭೇದ ಭಾವ, ಎಲ್ಲರಿಗೆ ಸರಿ ಸಮಾನವಾಗಿ ನೋಡ್ತಕ್ಕಂತ ವಿಚಾರ ಅವ್ರ ಬಳಿ ಇದೆ ಅಂತ ಅನ್ನಕ್ಕಂತ ಮಾತನ್ನು ಹೇಳಬೇಕಾಗ್ತದೆ.
ತಮ್ಮ ಬೇಡಿಕೆಯನ್ನು
ಏನು ಇದು ಮಾಡೋದು, ಏನು ಎಲ್ಲಾ ಜಿಲ್ಲೆಯಲ್ಲಿ ಒಂದು ಕಟ್ಟಡವನ್ನು ಮಾಡ್ಬೇಕಂತ ಅವ್ರ ವಿಚಾರ ಅದ. ಇನ್ನೊಂದೇನು ವಿಚಾರ ಅಂದ್ರ, ಪ್ರತಿ ಒಂದು ಹಂತದಲ್ಲಿ ಅವರು ಈ ವಿದ್ಯುತ್ ಗುತ್ತಿಗೆ ಬೆಳವಣಿಗೆ ಮಾಡ್ಬೇಕಂತ ಬಹಳ ಆಶೆ ಅದ, ಅದನ್ನು ಈಡೇರಿಸ್ತಾರ. ಇನ್ನೊಂದ್ ಏನಾಗಿರಪ್ಪ ಅಂದ್ರೆ, ನಾನು ಆರಿಸಿ ಬಂದು ಮೂವತ್ತು ದಿನ ಅರವತ್ತು ದಿನದಲ್ಲಿ ನಾನು ಈ ರಾಜ್ಯದಲ್ಲಿ ಒಂದು ವಿದ್ಯುತ್ ಗುತ್ತಿಗೆದಾರರ ಒಂದು ಭವನ ನಿರ್ಮಾಣ ಮಾಡ್ತಿರತಕ್ಕಂಥ ಮಾತನ್ನು ಹೇಳಿದ್ದಾರೆ. ಕೆಲವು ನಿಮ್ಮ ಬೇಡಿಕೆಗಳು ಬಹಳಷ್ಟು ಇದಾವೆ. ಆ ಬೇಡಿಕೆಗಳು ಈಡೇರಿಸ್ತಾರೆ ಅಂತ ತಿಳ್ಕೊಂಡು ಅವ್ರ ಮೇಲೆ ಭರವಸೆ ಇದೆ. ಅದಕ್ಕೋಸ್ಕರ ನಾವು ಎಲ್ಲಾ ವಿದ್ಯುತ್ ಗುತ್ತಿಗೆದಾರರನ್ನ ಸೇರಿಕೊಂಡು ಇವತ್ತಿನ ದಿನ ಅವರನ್ನ ಮತ್ತೆ ಅದೇ ಆರ್ ಆರ್ ಟೀಮ್ ಅನ್ನ ಜಯಭೇರಿಯನ್ನು ಬಾರಿಸಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನಾನು ಅಶೋಕ್ ಇಟಗಿ, ಶಾಪುರ್, ಯಾದಗಿರಿ ಜಿಲ್ಲೆ ಜಂಟಿ ಕಾರ್ಯದರ್ಶಿಗಳು ಅಶೋಕ್.